Hi hello friends, welcome to my YouTube channel. Please subscribe my YouTube channel. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವ್ಲಾಗ್ ಬಂದು ಮನೆ ಖಾಲಿ ಮಾಡೋ ದಿನ ಲಾಸ್ಟ್ ಡೇ, ಅಂದರೆ ಇನ್ನೂ ಒಂದು ವಾರ ಇದೆ. ಹೊಸ ಮನೆಗೆ ಹೋಗೋ ಅಷ್ಟರಲ್ಲಿ ಸ್ವಲ್ಪ ಮೇಲಿರೋ ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಎಲ್ಲ ಹೊಸ ಮನೆಗೆ ಶಿಫ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ. ಫಸ್ಟ್ಗೆ ಇಲ್ಲಿ ಅಂದರೆ ಮೇಲಿರೋ ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಅದನ್ನೆಲ್ಲ ಕ್ಲೀನಾಗಿ ಹೊಸ ಮನೇಲಿ ಹಾಗೆ ಒಂದೊಂದೇ ಶಿಫ್ಟ್ ಮಾಡೋಣ ಅಂತ ಫಸ್ಟ್ಗೆ. ಚಾರ್ವಿ ಯಾಕೋ ಬೆಳಗ್ಗಿಂದ ಒಂಥರ ಸಪ್ಪಗಿದ್ದಾಳೆ, ಹುಷಾರಿಲ್ಲದೆ ಥರ ಇದ್ದಾಳೆ, ಏನೋ ಗೊತ್ತಿಲ್ಲ, ನೋಡಬೇಕು ಅವಳಿಗೆ. ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಲಾಸ್ಟ್ ಡೇ ಅಲ್ವಾ, ಅದಕ್ಕೋಸ್ಕರ. ಇನ್ನು ಯಾವಾಗಲೂ ಮನೆ ನೋಡಿ ಕ್ಲೀನ್ ಮಾಡ್ತಾ ಇದ್ರೆ ಈ ಥರ ಇರುತ್ತೆ. ಕಿಚನಲ್ಲೂ ಸಹ ಒಂದು ಕೆಲಸನೂ ಆಗಿರಲಿಲ್ಲ. ಇನ್ನು ನಾನು ಫಸ್ಟ್ಗೆ ಹಾಲು ಕಾಯಿಸಿ ಕಾಫಿ ಮಾಡಬೇಕು ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಬೆಳಗ್ಗೆನೇ ಅಮ್ಮ ಬಂದರು ಆರು ಗಂಟೆ ಅಷ್ಟರಲ್ಲಿ. ಅವರು ಬಂದು ಕೂತ್ಕೊಂಡು ಸಹ ಇಲ್ಲ. ಸರಿ ಸ್ವಲ್ಪ ಬಲವಂತ ಮಾಡಿ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಪಾತ್ರೆ ತೊಳೆಯೋಕ್ಕೆ ಅಂತ ಎಲ್ಲ ಒಂದೊಂದೇ ಪಾತ್ರೆ ಇಳಿಸ್ಬಿಟ್ಟು ಎಲ್ಲ ತೊಳಿತಾ ಇದ್ರು. ನಮ್ಮ ಅತ್ತೆನೂ ಮತ್ತು ಅಮ್ಮ ಇಬ್ಬರು ಸೇರಿ ತೊಳೆದಾಕಿದ್ರು. ಅಮ್ಮನೇ ಬಂದು ತೊಳಿಬೇಕು ಅಂತ ಏನಿರಲಿಲ್ಲ, ಆದರೆ ನನಗೆ ನಮ್ಮ ಅತ್ತೆಯವ್ರಿಗೆ ನೀರಲ್ಲಿ ಜಾಸ್ತಿ ಇದ್ರೆ ಕೋಲ್ಡ್ ಆಗುತ್ತೆ, ಅದಕ್ಕೋಸ್ಕರ ಅಮ್ಮಂಗೆ ಫಸ್ಟೇ ಗೊತ್ತು ನನ್ಗೆ ಜಾಸ್ತಿ ಕೋಲ್ಡ್ ಇದ್ರೆ ಇಲ್ಲ ಜಸ್ಟ್ ಅಲ್ಲ ಡಸ್ಟ್ ಅಲರ್ಜಿ ಆಗುತ್ತೆ ಅಂತ ಗೊತ್ತು. ಅದಕ್ಕೆ ನಾನು ಕರೆದಿರ್ಲಿಲ್ಲ, ನಾನೇ ಬರ್ತೀನಿ ಎಲ್ಲ ಮಾಡ್ಕೊಡ್ತೀನಿ ಇರು ಅಂತ ಹೇಳಿದ್ರು. ಪಾತ್ರೆಗಳು ಒಂದೊಂದೇ ಮನೆಗೆ ಶಿಫ್ಟ್ ಆಗ್ಬಿಟ್ರೆ ಮಿಕ್ಕಿದ್ದೆಲ್ಲ ನಿಧಾನಕ್ಕೆ ಜೋಡಿಸ್ಕೊಬೋದು ಅಂತ. ಈ ಮಕ್ಕಳಿಗೇನೋ ಒಂಥರ ಹಬ್ಬ ಮಾಡ್ದಂಗೆ ಪಾತ್ರೆಯಲ್ಲಿ ಒಂದು ಪಾತ್ರೆ ಎರಡು ಪಾತ್ರೆ ಪರವಾಗಿಲ್ಲ, ಇರೋ ಪಾತ್ರೆಲೆಲ್ಲ ಹಾಕ್ಬಿಟ್ಟ ಇದ್ದಾರಲ್ಲ ಮುಂದೆ ಮುಂದೆ ಅಂತ. ಇನ್ನು ಅದರಲ್ಲಿ ಚಾರ್ವಿ ಅಂತೂ ಕಾಫಿ ಮತ್ತು ಅಡುಗೆ ಮಾಡಿದ್ದು ಮಾಡಿದ್ದೀನಿ. ಚ ಧನುಗಂತೂ ಒಳ್ಳೆ ಟಾರ್ಚರ್ ಕೊಡ್ತಿದ್ದಾಳೆ, ನೀರು ಎತ್ಕೊಂಬ ಅದು ಎತ್ಕೊಂಬ ಇದು ಎತ್ಕೊಂಬ ಅಂತ ಹೇಳಿ. ಇನ್ನು ಬೆಳಗ್ಗೆನೇ ಅಮ್ಮ ಬರ್ತಿದ್ದಂಗೆ ನಾಷ್ಟ ಎಲ್ಲ ರೆಡಿ ಆಗಿತ್ತು. ಊಟ ಮಾಡೋ ಅಂದ್ರೆ ತಿಂದೇ ಇಲ್ಲ. ಒಂದು ಗಂಟೆ ಆಗಿದ್ರು ಇನ್ನು ತಿಂತೀನಿ ಇರು, ಫಸ್ಟ್ ಪಾತ್ರೆ ಎಲ್ಲ ತೊಳೆದಾಕ್ಬಿಡ್ತೆ ಆಮೇಲೆ ತಿನ್ನೋಣ ಅಂತ ಹೇಳ್ತಿದ್ರು. ಸರಿ ಮಕ್ಕಳ ಜೊತೆನೇ ಸೇರಿಸಿ ಅವ್ರಿಗೂ ತಿನ್ನಿಸ್ಬಿಡು ಅಂತ ಹೇಳಿ ಆಮೇಲೆ ಹಾಗೆ ಊಟನೂ ಮಾಡಿದ್ರು.
దయకుండమా పోనిస్తావు నువ్వు.
ಇನ್ನು ಅಮ್ಮ ಮಕ್ಕಳನ್ನ ಆಟಾಡ್ಸ್ಕೊಂಡು ಊಟ ತಿನ್ನಿಸ್ತಾ ಇದ್ರು.
వచ్చిడికే.
ಹಾಗೆ ರಾಜು ಅವ್ರು ಬಂದರು, ನನ್ನ ರೂಮಲ್ಲಿರುವಂಥ ಪಾತ್ರೆಗಳನ್ನ ಇಳಿಸ್ತಾ ಇದ್ರು.
ఓ నువ్వు అన్నించుకో. నువ్వు మాత్రం బాక్స్ ఇస్తాను.
ಇನ್ನು ನಮ್ಮ ಅತ್ತೆ ಹೋಟೆಲ್ ಹತ್ರ ಇನ್ನು ಅಡುಗೆ ಮಾಡಬೇಕಾಗಿತ್ತು, ಅಲ್ಲಿಗೋದ್ರು. ಇನ್ನು ನಾನು ಸ್ವಲ್ಪ ಇನ್ನು ಕಬೋರ್ಡ್ ಅದೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಈ ಕಬೋರ್ಡ್ನ ಇದು ಟೀ ಸ್ಟ್ಯಾಂಡ್ನ ತುಂಬ ದಿನದಿಂದ ಕ್ಲೀನ್ ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ದೆ, ಆಗಲೇ ಇರಲಿಲ್ಲ. ಇನ್ನು ಯಾವಾಗ ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ದೀವಿ ಅಂತ ಹೇಳಿ ಇನ್ನು ಇದನ್ನು ಕ್ಲೀನ್ ಮಾಡಿಕೊಂಡೆ. ಮದುವೆ ಆದಾಗಿಂದ ಇವಾಗಲೇ ಟೈಮ್ ಸಿಕ್ಕಿರೋದು ಕ್ಲೀನ್ ಮಾಡೋದಕ್ಕೆ. ಇನ್ನು ನಮ್ಮ ಅತ್ತೆಯವರು ಆಗಾಗ ಕ್ಲೀನ್ ಮಾಡ್ಕೊಂಡು, ಅವ್ರಿಗೂ ಟೈಮ್ ಇಲ್ಲ ಕ್ಲೀನ್ ಮಾಡೋದಕ್ಕೆ. ಬೆಳಗಿಂದ ಸಂಜೆವರೆಗೂ ಹೋಟೆಲಲ್ಲೇ ಇರ್ತಾರೆ, ಇನ್ನು ಅವ್ರು ಎಲ್ಲಿ ಮಾಡ್ತಾರೆ. ಇನ್ನು ನಾನು ಪ್ರೆಗ್ನೆಂಟು, ಬಾಣಂತಿ ಮತ್ತು ಮಕ್ಳಿಗೂ ಹುಷಾರಿಲ್ಲದೆ ಇರೋದು, ಇದರಲ್ಲೇ ಬ್ಯುಸಿ ಆಗಿದೆ ಸ್ವಲ್ಪ. ಅಷ್ಟರಲ್ಲಿ ಅಷ್ಟರಲ್ಲಿ ಇದು ನೋಡ್ಕೊಂಡೇ ಇಲ್ಲ. ಇದು ನನ್ನ ಒಂದು ಮದುವೆ ಕಾರ್ಡು ಮತ್ತು ನನ್ನ ಮದುವೆಗೆ ಬಂದಂಥ ಮದುವೆ ಗಿಫ್ಟ್ಗಳು. ಇನ್ನು ಅದನ್ನೆಲ್ಲ ಹೊರಗಡೆ ಇಟ್ಟಿರಲಿಲ್ಲ, ಎಲ್ಲ ಎತ್ತಿಟ್ಟಿದ್ದೆ. ಇನ್ನು ಮಕ್ಕಳು ನೋಡಿದ್ರೆ ಅದನ್ನ ಕೇಳ್ತಾ ಇರ್ತಾರೆ. ಅದೆಲ್ಲ ಗಾಜಿಂದು ಆ ಕೈ ಹೋದ್ರೆ ಹೊಡೆದಾಕೋದಂತ ಗ್ಯಾರಂಟಿ. ಇನ್ನು ಶೋಕೇಶ್ ಎಲ್ಲ ಅಲ್ಲಿ ಕ್ಲೀನ್ ಮಾಡಿದ್ದಂಥ ಕಸ ಇಷ್ಟೊಂದಿತ್ತು. ಮತ್ತು ಇದೊಂದು ನನ್ನ ಒಂದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ತಗೊಂಬಂದಿದ್ದು ಹಾಕಿದಂಥ ಫಸ್ಟ್ ಅದು ಎಲ್ಲಿದೆಯೋ ಅಲ್ಲೇ ಇದೆ, ಅದನ್ನ ಮುಟ್ಟಕ್ಕೂ ಹೋಗ್ಲಿಲ್ಲ. ಅಲ್ಲ ಅದನ್ನ ಇದನ್ನೆಲ್ಲ ನಮ್ಮ ಅತ್ತೆ ಅವರ ಮೇಲೆ ಮೂಟೆ ಕಟ್ಟಿ ಎಲ್ಲ ಎತ್ ಎತ್ತಾಕ್ಬಿಟ್ಟಿದ್ದಾರೆ. ದೇವ್ರ ಪೂಜೆಗೆ ನಾನು ಮನೇಲಿರೋ ಕಿಚನ್ಗೆ ಡೈಲಿ ಯೂಸ್ ಮಾಡೋಂಥ ಪಾತ್ರೆಯಲ್ಲಿ ಯೂಸ್ ಮಾಡ್ತಿದ್ದೆ. ನೋಡಿದ್ರೆ ಎಲ್ಲ ಹಿತ್ತಾಳೆ ಸಾಮಾನೆಲ್ಲ ಇಲ್ಲಿ ಕವರೆಲ್ಲ ಕಟ್ಟಿಟ್ಬಿಟ್ಟು ಮೇಲೆ ಎತ್ತಾಕ್ಬಿಟ್ಟಿದ್ದಾರೆ. ಎಲ್ಲರೂ ಹೊರಗಡೆ ಹೋಗೋ ತಗೊಳ್ಳೋಣ ಅನ್ಕೊಂಡಿದ್ದೆ ಈ ಪಾತ್ರೆಗಳನ್ನ ದೇವ್ರ ಅಭಿಷೇಕ ಮಾಡೋದಕ್ಕೆ ಅಂತ.
నాకి ఏం చేస్తాను బువ్వ చేస్తానా? ఇది
ಆದ್ರೆ ಮನೇಲೇ ಇರೋದು ಗೊತ್ತಿರಲಿಲ್ಲ ನೋಡಿ.
కాఫీ ఇస్తావా? కాఫీ ఆడైంది. ధను నాకి నాకి ఈ ఈ అయిందమ్మ కాఫీ. ఈ ఏ ఏ పిరట్లాడుతాడు చూడి. ఈ
ಇನ್ನು ಮಧ್ಯಾಹ್ನ ಅಡುಗೆನ ಟೊಮೊಟೊ ಗೊಜ್ಜು ಮಾಡ್ಕೊತಾ ಇದ್ದೇನೆ. ಆ ಟೈಮಲ್ಲಿ ಏನು ಸಾರು ಮಾಡಿದ್ರು ಏನು ಅಂತ ಗೊತ್ತಾಗಲಿಲ್ಲ. ಸದ್ಯಕ್ಕೆ ಟೊಮೊಟೊ ಉಳ್ಕೊಂಡಿತ್ತು, ಅದನ್ನೇ ಟೊಮೊಟೊ ಗೊಜ್ಜು ಮಾಡ್ಕೊಂಡೆ. ಇನ್ನು ನಾನು ಅಡುಗೆ ಮಾಡ್ತಿದ್ದಾಗ ಇವರಿಬ್ರು ಬಂದು ನೋಡಿ ಈ ಥರ ಈ ಕೆಲಸ ಕೊಡ್ತಾವ್ರೆ.
లే లే చాలు కండ్లకి ఎగిరి పిచ్చుకుంటావు లేరా. నీకు ఎలా ఈ బాధ?
ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಗಡೆ ಬಂದರೆ ನಮ್ಮ ಅತ್ತೆಯವರು ಅದು ನಮ್ಮಮ್ಮವರು ಇಬ್ಬರು ಕಷ್ಟ ಸುಖ ಮಾತಾಡಿಕೊಂಡು ಪಾತ್ರೆ ತೊಳಿತಾ ಇದ್ದಾರೆ. ಈ ಮಕ್ಕಳಿರೋ ಜಾಗದಲ್ಲಿ ಯಾವ ಕೆಲಸನೂ ಆಗಲ್ಲ. ಅಮ್ಮ ಬಂದಿದ್ದಕ್ಕೆ ಸ್ವಲ್ಪ ಕೆಲಸ ಎಲ್ಲ ಬೇಗ ಆಯಿತು. ಹಾಗೆ ಅಮ್ಮ ಇನ್ನು ಸಂಜೆ ನಾಲ್ಕು ಗಂಟೆ ಮೇಲೆ ಹಂಗೆ ಮನೆಗೆ ಹೊರಟರು. ಮತ್ತು ಇದು ಎರಡನೇ ದಿನ ಭಾನುವಾರ. ಎಲ್ಲ ಪಾತ್ರೆ ಎಲ್ಲ ತೊಳೆದು ಕೊಟ್ಟು ಕಳಿಸಿದ್ವಿ.
చేస్తాను.
ಅವ್ರು ರಾಜು ಅವರು ಮತ್ತು ರಾಜು ಅವ್ರ ಫ್ರೆಂಡ್ಸ್ ಎಲ್ಲ ವರ್ಷ ಎಲ್ಲ ತೊಗೊಂಬಂದು ಈ ಥರ ಹಾಕಿದ್ದಾರೆ. ಇನ್ನು ಹಳೆ ಮನೇಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನದ ಮೇಲೆ ಹೊಸ ಮನೆಗೆ ಬಂದ್ವಿ. ಪಾತ್ರೆ ಎಲ್ಲ ಎಲ್ಲಿಂದಲ್ಲಿತ್ತು ಎಲ್ಲ ಕ್ಲೀನಾಗಿ ಜೋಡಿಸಿಡೋಣ ಅಂತ. ಇನ್ನು ಹಾಗೆ ನಮ್ಮ ಅತ್ತೆ ಹೋಟೆಲ್ನ ಬಿಟ್ಬಿಟ್ಟು ಬಂದರು. ಒಬ್ಬಳೇ ಮಾಡ್ತಿದ್ದಾಳೆ, ಮಾಡೋದಕ್ಕಾಗಲ್ಲ ಅಂತ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಚಾರ್ವಿ ಅದೇ ದೇವ್ರ ಫೋಟೋ ಇತ್ತು ಪೂಜೆ ಮಾಡಿದ್ವಲ್ಲ, ಅದ್ರಲ್ಲಿ ಅರ್ಶಿನ ಕುಂಕುಮ ಇಟ್ಕೊಂಡು ಆಟ ಆಡ್ತಾ ಇದ್ಲು. ದನದ ಜಾಗ ಇರಲಿಲ್ಲ, ಒಂದು ನೆಲದ ಮೇಲೆ ಬಟ್ಟೆ ಹಾಕಿ ಹಂಗೆ ಮಲಗಿಸಿದ್ವಿ. ನಾವು ಹೊಸ ಮನೆ ಪಾತ್ರೆ ಎಲ್ಲ ಎತ್ತಿಟ್ಬಿಟ್ಟು ಇನ್ನು ಹಳೆ ಮನೆಗೆ ಬಂದ್ವಿ. ಮಧ್ಯಾಹ್ನದ ಮೇಲೆ ಮಕ್ಕಳಿಗೆ ಊಟ ತಿನ್ನಿಸ್ಬೇಕು ಅಂತ.
ఓయ్ తినా.
తింటదుండే.
అచ్చిನ ఇక ఇట్లే పోయి అక్కడ తీసుకొని ఇట్లే వస్తా.
చూడు సుబ్బన్న బిస్కెట్
లేకుంటే నేను అట్లే వరమకపోతాను.
ధనుక్ తెచ్చి చార్వికొద్దు.
చారు కొద్ది దానికి.
ధనుక్.
ಇಲ್ಲ.
తక్కువ అక్కకి తక్కువ తక్కే.
సండకదంగే మీ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗುತ್ತೆ, ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಲ್ಲಿ ಗಂಟೆ ನನ್ನ ಚಾನಲ್ ನೋಡೋದಕ್ಕೆ thank you for watching. Bye.